ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕೀರ್ತಿ ಪಾಟೀಲ. ಸಿಸಿಎಲ್ ನಲ್ಲಿ ಕಿಚ್ಚ ಗಡಿ ಬಾಯ್ಸ್ ಸೋಲಿಲ್ಲದ ಸರದಾರರು. Celebrity cricket league season eleven ಸಕ್ಕಾಪಟ್ಟೆ ಭರದಿಂದ ಸಾಕ್ತಿರುವಂತದ್ದು ನೀವು ನೋಡ್ತಾ ಇದ್ದೀರಾ. ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ಏನಿದೆ, ಇದಕ್ಕೋಸ್ಕರ ಪ್ರತಿಯೊಬ್ರು ಸಿರಿ ಪ್ರಿಯರು ಇರ್ಬೋದು, ಜೊತೆಗೆ ಕ್ರಿಕೆಟ್ ಪ್ರೇಮಿಗಳು ಯಾರು ಇರ್ತಾರೆ ಪ್ರತಿಯೊಬ್ರು ಕಾಯ್ತಿರ್ತಾರೆ ಯಾವಾಗ ಬರುತ್ತೆ ಅದು ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ಯಾವಾಗ ಬರುತ್ತೆ ಅನ್ನುವಂಥದ್ದನ್ನ ಕಾತುರದಿಂದ ಕಾಯ್ತಿರ್ತಾರೆ. ಅಂದ ಹಾಗೆ ಇದೇ ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಂದು ಉದ್ಘಾಟನೆ ಕಾರ್ಯಕ್ರಮ ನಡೀತು. ಡಿ ಕೆ ಶಿವಕುಮಾರ್ ಅವರು, ಡಿ ಸಿ ಎಂ ಅವರು ಉದ್ಘಾಟನಾ ಕಾರ್ಯಕ್ರಮಕ್ಕೆ ತುಂಬಾ ಅದ್ದೂರಿಯಾಗಿ ಚಾಲನೆಯನ್ನ ಕೊಟ್ಟಿದ್ರು ಸ್ಟೇಡಿಯಂನಲ್ಲಿ. ಇದಾದ್ಮೇಲೆ ತೆಲುಗು ವಾರಿಯರ್ಸ್ ಬೀಟ್ ಮಾಡ್ತಾರಾ karnataka bulldozers ಅನ್ನುವಂತ ಒಂದು ಪ್ರಶ್ನೆ ಎದುರಾಗಿತ್ತು. ಯಾಕಂದ್ರೆ ಕಳೆದ ಬಾರಿ ತೆಲುಗು ವಾರಿಯರ್ಸ್ ವಿರುದ್ಧವೇ ಸೋತಿದ್ರು karnataka bulldozers. ಆದ್ರೆ ಈ ಬಾರಿ ಇಬ್ಬರ ನಡುವೆ ಒಂದು ಸಿಕ್ಕಾಪಟ್ಟೆ ಟಫ್ ಫೈಟ್ ಅನ್ನುವಂಥದ್ದು ಇತ್ತು. ಅಂದ ಹಾಗೆ ಈ ಇಬ್ಬರ ನಡುವಿನ ಫೈಟ್ ಇರಬಹುದು, ಒಂದು ಪ್ರಾಕ್ಟೀಸ್ ಟೂರ್ನಮೆಂಟ್ ಆ ಒಂದು ಸಂದರ್ಭದಲ್ಲಿ ಏನ್ ನಡೀತಾ ಇತ್ತು ಸ್ಟೇಡಿಯಂನಲ್ಲಿ, ಪ್ರತಿಯೊಂದು ಸಹ ಇಬ್ರು ಒಂದು ಹೆಲ್ದಿ ಕಾಂಪಿಟೇಷನ್ ಅನ್ನೋ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ರು. ಆದ್ರೆ kichcha sudeep ಅವರು ಪ್ರತಿ ಬಾರಿ ಸಹ ಅವರ ಒಂದು ನೇತೃತ್ವ ಅಂತ ಬಂದಾಗ, ಸಾರಥ್ಯ ಅಂತ ಬಂದಾಗ, ಏನೇ ಒಂದು ಕಾಂಪಿಟೇಷನ್ ಇರಬಹುದು ಅಥವಾ ಒಂದು ಕಾರ್ಯಕ್ರಮ ಅಂತ ಇರಬಹುದು, ಅವ್ರು ಹಮ್ಮಿಕೊಂಡಿದ್ರೆ ಅಲ್ಲಿ ಹೆಲ್ದಿ ಕಾಂಪಿಟೇಷನ್ ಖಂಡಿತವಾಗ್ಲೂ ಇರುತ್ತೆ. ಯಾರಿಗೂ ಮೋಸ ಆಗ್ಬಾರ್ದು, ನಮ್ಮ ಪಾಡಿಗೆ ನಾವು ನಮ್ಮ ಸ್ಟ್ರಾಟಜಿನ ಯೂಸ್ ಮಾಡ್ಕೊಂಡು ಮಾಡೋಣ ಅನ್ನೋಂಥದ್ದನ್ನ ಪ್ರತಿ ಬಾರಿ ಹೇಳ್ತಿರ್ತಾರೆ. ಇಂಥ ಕಳೆದ ಸುದ್ದಿಗೋಷ್ಠಿಯಲ್ಲೂ ಸಹ ಅವರು ಈ ಬಗ್ಗೆ ಏನೇನ್ ಸ್ಟ್ರಾಟಜಿಗಳನ್ನ ಅವ್ರು ಮಾಡ್ಕೊಂಡಿದ್ದಾರೆ, ಅವರ ಎಫರ್ಟ್ಸ್ ಯಾವ ಲೆವೆಲ್ ನಲ್ಲಿ ಇರ್ಬೇಕು ಅನ್ನೋದನ್ನ ಹೇಳ್ಕೊಂಡಿದ್ರು. ಅಂದ ಹಾಗೆ ಆ ಒಂದು ಸಿಚುವೇಶನ್ ಇರ್ಬೋದು, ಆ ಒಂದು ಸನ್ನಿವೇಶದಲ್ಲಿ karnataka bulldozers ಗೆದ್ದು ಬೀಗ್ತಾರೆ ತೆಲುಗು ವಾರಿಯರ್ಸ್ ವಿರುದ್ಧ. ಇದಾದ ಮೇಲೆ ಅವರು ಹೈದರಾಬಾದ್ ಅಂದ್ರೆ ಚೆನ್ನೈ ಇರಬಹುದು, ಮುಂಬೈನಲ್ಲಿ ಇರಬಹುದು, ಅಲ್ಲೂ ಸಹ ತಮ್ಮ ಪಂದ್ಯದಲ್ಲಿ ಗೆಲ್ಲುವಂತಹ ಒಂದು ನಿರೀಕ್ಷೆಯನ್ನ ಹೊರಹೊಮ್ಮಿಸಿದ್ರು. ಇದಾದ ಮೇಲೆ ಆ ತಂಡದ ವಿರುದ್ಧ ಸಹ ಅವರು ಗೆದ್ದಿದ್ರು. ಒಟ್ಟು ಏಳು ತಂಡಗಳು ಹಾಗೂ ಹದಿನೇಳು ಮ್ಯಾಚ್ಗಳ ಸಿರೀಸ್ ಇದಾಗಿದ್ದು, ಈಗ ನೆಕ್ಸ್ಟ್ ಸೂರತ್ಗೆ ಅವರು ನಿನ್ನೆ ಅಷ್ಟೇ ಫ್ಲೈಟ್ ಹತ್ತಿ ಹೋಗಿರುವಂತದ್ದು. ಪ್ರತಿಯೊಂದು ಕಿಚ್ಚನ ತಂಡ ಏನಿರ್ಬೋದು, ಜೊತೆಗೆ ಗಣೇಶ್ ಅವ್ರು ಇರ್ಬೋದು, ಅಲ್ಲಿ ಡಾರ್ಲಿಂಗ್ ಕೃಷ್ಣ ಅವ್ರು ಇರ್ಬೋದು, ಸಿಕ್ಕಾಪಟ್ಟೆ ಇಷ್ಟಪಡುವಂತಹ ಫ್ಯಾನ್ ಫಾಲೋವರ್ಸ್ ಪ್ರತಿಯೊಬ್ಬರಿಗೂ ಅಲ್ಲಿದ್ದಾರೆ. ಕೇವಲ ಒಬ್ಬರ ಹೆಸರು ಸೀಮಿತವಾಗಿ ಅಲ್ಲಿಲ್ಲ. ಒಂದು ಟೀಮ್ ಅಂತ ತೆಗೆದುಕೊಂಡಾಗ ಕನ್ನಡ ಚಿತ್ರರಂಗದ ಸೆಲೆಬ್ರಿಟೀಸ್ ಏನ್ ಅದ್ರಲ್ಲಿ ಭಾಗಿಯಾಗಿದ್ದಾರೆ, ಪ್ರತಿಯೊಬ್ರು ಒಂದ್ ಒಬ್ರೊಬ್ರು ಒಂದೊಂದು ರೀತಿನಲ್ಲಿ ವೆಲ್ ಪ್ಲೇಡ್ ಅಂತ ಹೇಳ್ಬೋದು. ಕೆಲವೊಬ್ರು ಬೌಲಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ರೆ, ಕೆಲವೊಬ್ರು ಕೀಪಿಂಗ್ ಇರ್ಬೋದು, ಫೀಲ್ಡಿಂಗ್ ಇರ್ಬೋದು, ಆಲ್ ರೌಂಡರ್ ಅನ್ನುವಂಥವ್ರು ಸಹ ಅಲ್ಲಿ ಇರುವಂತದ್ದು. ಕೆಲವೊಬ್ರು ಸ್ಟ್ರಾಟಜಿ ತುಂಬಾ ಚೆನ್ನಾಗಿ ಮಾಡಿ ಅಲ್ಲಿ ವರ್ಕ್ ಮಾಡುವಂತವ್ರು ಸಹ ಪ್ಲೇಯರ್ಸ್ ಇದ್ದಾರೆ. ಸದ್ಯಕ್ಕೆ ಸೂರತ್ ನಲ್ಲಿ ಈಗ ಈಗಾಗಲೇ ಫ್ಲೈಟ್ ನ ಹತ್ತಿರುವಂತದ್ದು. ಪಂಜಾಬ್ ನಲ್ಲಿ ನಾಳೆ ಮಧ್ಯಾಹ್ನ ಏನ್ ನಡೆಯುತ್ತೆ ಒಂದು ಮ್ಯಾಚ್, ಆ ಒಂದ್ ರೀತಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿನಲ್ಲಿ. ಯಾಕಂತ ಹೇಳಿದ್ರೆ ಪಂಜಾಬ್ನಲ್ಲಿ ಅವರು ಸೋತ್ರೂ ಸಹ, ನಮ್ಮ karnataka bulldozers ಪಂಜಾಬ್ ವಿರುದ್ಧ ಸೋತ್ರೂ ಸಹ ಅವರು ಫೈನಲ್ಸ್ಗೆ ಖಂಡಿತವಾಗ್ಲೂ ರೀಚ್ ಆಗೇ ಆಗ್ತಾರೆ. ಇದಾದ ಮೇಲೆ ಇತ್ತೀಚೆಗಷ್ಟೇ ಸುದೀಪ್ ಅವರು ತಮ್ಮ ಎಕ್ಸ್ ಖಾತೆನಲ್ಲಿ ಟ್ವೀಟ್ ಮಾಡಿದ್ರು, ಮೈಸೂರಲ್ಲಿ ಮಾರ್ಚ್ ಒಂದು ಹಾಗೂ ಎರಡನೇ ತಾರೀಕು ಸೆಮಿಫೈನಲ್ಸ್ ಹಾಗೂ ಫಿನಾಲೆ ಇರುತ್ತೆ. ಸೊ ಈ ಒಂದು ಫಿನಾಲೆಗೋಸ್ಕರ ಏನೇನೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ, ಆ ಒಂದು ಲಿಸ್ಟ್ ಏನು, ಬ್ಲೂ ಪ್ರಿಂಟ್ ಯಾವ ರೀತಿ ಇರುತ್ತೆ ಅನ್ನೋದಾದ್ರೆ, ಈಗಾಗಲೇ ಕಿಚ್ಚ ಅವರು, kichcha sudeep ಅವರು ಒಂದು ಅವರ ಸಾರಥ್ಯದಲ್ಲಿ ಅವರ ತಂಡದ ಜೊತೆ ಮೀಟಿಂಗ್ ನಡೆಸಿ ಸಿಎಂ ಸಿದ್ದರಾಮಯ್ಯ ಅವರು ಹಾಗೂ ಕೂಲ್ ಕ್ಯಾಪ್ಟನ್ ಮಹೇಂದ್ರ ಸಿಂಗ್ ಧೋನಿ ಅವ್ರನ್ನ ಅತಿಥಿಯಾಗಿ ಕರೆದುಕೊಳ್ಳೋಣ ಮೈಸೂರಿಗೆ ಅನ್ನುವಂಥದ್ದನ್ನ ಅವರು ಮಾತುಕತೆ ನಡೆಸ್ತಿದ್ದಾರೆ. ಸೊ ಇದು ಯಾವ ಎಷ್ಟರ ಮಟ್ಟಿಗೆ ಇದು ಇಂಪ್ಲಿಮೆಂಟ್ ಆಗುತ್ತೆ, ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರು ಸದ್ಯಕ್ಕೆ ಅವರ ಕಾಲು ನೋವಿನ ಸಂದರ್ಭದಲ್ಲಿ ಮೈಸೂರಿಗೆ ಬರ್ತಾರ ಅಂತ ಒಂದು ಪ್ರಶ್ನೆ ಸಹ ಕಾಡ್ತಿರುವಂತದ್ದು. ಏನೇ ಇರಲಿ, ಮಾರ್ಚ್ ಒಂದು ಹಾಗೂ ಎರಡನೇ ತಾರೀಕು ಆ ಪಂದ್ಯ ಹೇಗೆ ನಡೆಯುತ್ತೆ, ಅಂದ್ರೆ ಇಷ್ಟು ಮ್ಯಾಚ್ಗಳಲ್ಲಿ ಗೆದ್ದಿರುವಂತಹ karnataka bulldozers ಮೈಸೂರಲ್ಲಿ ಕಪ್ ಗೆಲ್ತಾರಾ, ಕಪ್ ಖಂಡಿತವಾಗ್ಲೂ ಗೆದ್ದೇ ಗೆಲ್ತೀವಿ ಅನ್ನುವಂತಹ ಅಭಿಮಾನ ಇರಬಹುದು, ಆ ಒಂದು ಕಾನ್ಫಿಡೆನ್ಸ್ ಇರಬಹುದು ಆ ಕಿಚ್ಚನ ತಂಡಕ್ಕಿದೆ. ಜೊತೆಗೆ ಅಲ್ಲಿ ನಾವು ನೋಡ್ಬೋದು ಪ್ಲೇಯರ್ಸ್ ಇರ್ಬೋದು, golden star ganesh ಅವರು ಒಂದು ಸಂಪೂರ್ಣವಾಗಿ ಈ ಕಡೆ ಶೂಟಿಂಗ್ ನ ಬಿಟ್ಟು ಬಿಟ್ಟು ಕ್ರಿಕೆಟ್ಗೋಸ್ಕರನೇ ಸೀಮಿತವಾಗಿದ್ದಾರೆ. ಪ್ರತಿಯೊಬ್ರು ಸಹ ಗಣೇಶ್ ಅವರಂತಹ ಒಬ್ರನ್ನ ಮಾತ್ರ ತಗೊಂಡುಕೊಳ್ಳೋ ಹಾಗಿಲ್ಲ, ಇಡೀ ತಂಡ ಏನಿದೆ ಕರ್ನಾಟಕದಿಂದ ಯಾರ್ಯಾರು ನಮ್ಮ ಸ್ಟಾರ್ಸ್ಗಳು ಬೇರೆ ರಾಜ್ಯಕ್ಕೆ ಹೋಗಿ ಈಗಾಗಲೇ ಕ್ರಿಕೆಟ್ ನ ಆಡಿದ್ದಾರೆ, ಪ್ರತಿಯೊಬ್ರು ಸಹ ತಮ್ಮ ವೈಯಕ್ತಿಕ ಕೆಲಸಗಳನ್ನ ಬಿಟ್ಟು ಜೊತೆಗೆ ಆ ಸಿನಿಮಾ ಕೆಲಸಗಳನ್ನ ಅರ್ಧಕ್ಕೆ ನಿಲ್ಲಿಸಿ ಈಗ ಹೋಗಿ ಕ್ರಿಕೆಟ್ ನ ಆಡ್ತಿರೋಂಥದ್ದು. ಇದಾದ್ಮೇಲೆ ಕೃಷ್ಣ ಅವ್ರು ಸಹ, ಇನ್ ಡಾರ್ಲಿಂಗ್ ಕೃಷ್ಣ ಅವ್ರು ಸಹ ಇತ್ತೀಚೆಗಷ್ಟೇ ಅವ್ರಿಗೊಂದು ಮುದ್ದಾದ ಮಗು ಜನಿಸಿತ್ತು. ಆ ಮಗುಗೆ ಒಂದು ಸ್ಪೆಷಲ್ ಟೈಮ್ ಕೊಡೋದ್ರ ಜೊತೆಗೆ ಈ ಕಡೆ ಕ್ರಿಕೆಟ್ ನಲ್ಲಿ ಬ್ಯುಸಿ ಆಗಿರುವಂತದ್ದು. ಅವರ ಬ್ಯಾಟಿಂಗ್ ನೋಡ್ತಿದ್ರೆ ಆ ವಿರಾಟ್ ಕೊಹ್ಲಿ ಅವರ ರೀತಿನೇ ಬ್ಯಾಟಿಂಗ್ ಮಾಡ್ತಾರೆ, ನಮ್ಮ ಕರ್ನಾಟಕದ ವಿರಾಟ್ ಕೊಹ್ಲಿ ಅನ್ನುವಂತ ಒಂದು ಬಿರು ಒಂದಷ್ಟು ಬಿರುದುಗಳು ಆ ಒಂದು ಫ್ಯಾನ್ ಫಾಲೋವರ್ಸ್ ಅವ್ರಿಗೂ ಸಹ ಈಗ ಕ್ರಿಕೆಟ್ ನಲ್ಲಿ ಹುಟ್ಕೊಂಡಿರುವಂತದ್ದು. ಸಿನಿ ಪ್ರಿಯರು ಖಂಡಿತವಾಗ್ಲೂ ಅವ್ರ ಫ್ಯಾನ್ಸ್ ಇರುವಂತದ್ದು. ಆದ್ರೆ ಈ ಕಡೆ ಕ್ರಿಕೆಟ್ ಪ್ಲೇಯರ್ಸ್ ಇರ್ಬೋದು, ಕ್ರಿಕೆಟ್ ಪ್ರೇಮಿಗಳು ಯಾರಂತ ಇರ್ಬೋದು, ಅವರು ಸಹ ಇರುವಂತದ್ದು. ಇದಾದ್ಮೇಲೆ ಅನೂಪ್ ಭಂಡಾರಿ ಅವರು ಇರ್ಬೋದು, ಕರಣ್ ಇರ್ಬೋದು, ತ್ರಿವಿಕ್ರಮ್, ಬಿಗ್ ಬಾಸ್ ತ್ರಿವಿಕ್ರಮ್ ಇರ್ಬೋದು, ರಾಜೀವ್ ಅವರು ಇರ್ಬೋದು, ಒಂದೊಂದು ಸ್ಪೆಷಲ್ ಕ್ಯಾರೆಕ್ಟರ್ಸ್ ಪರ್ಸನಾಲಿಟೀಸ್ ಈ ಒಂದು ತಂಡದಲ್ಲಿ karnataka bulldozers ತಂಡದಲ್ಲಿ ಇರುವಂತದ್ದು. ಇನ್ನು ಮೈಸೂರಿನಲ್ಲೇ ನಾವು ಸಿ ಸಿ ಎಲ್ ನಡೆಸಬೇಕು ಅನ್ನುವಂಥದ್ದು ಕಿಚ್ಚನ ಏನು ಅಭಿಮಾನ ಆಗಿತ್ತು, ಜೊತೆಗೆ ಒಂದು ಮನವಿ ಕೂಡ ಆಗಿತ್ತು. ಕನ್ನಡಿಗರಿಗೋಸ್ಕರ ಮೈಸೂರಲ್ಲೇ ನಾವು ಮಾಡೋಣ ಅನ್ನುವಂಥದ್ದು ಅವರ ಒಂದು ನಿರ್ಧಾರ ಕೂಡ ಆಗಿತ್ತು. ಹೀಗಾಗಿ ಮಾರ್ಚ್ ಒಂದು ಹಾಗೂ ಎರಡನೇ ತಾರೀಕು ಮೈಸೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ಟೂರ್ನಮೆಂಟ್. ಇದು ಯಾವ ರೀತಿ ಮುಂದೆ ಆ, ಬರುತ್ತೆ, ಜೊತೆಗೆ ಕಪ್ಪು ಯಾರು ಗೆಲ್ತಾರೆ, karnataka bulldozers ಗೆಲ್ತಾ ಅಥವಾ ಅದರ ತಂಡದ ವಿರುದ್ಧ ಯಾರು ಇರ್ತಾರೆ ಅವರು ಸಹ ಗೆಲ್ತಾರ ಅನ್ನುವಂಥದ್ದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್, ನೋಡ್ತಾ ಇರಿ guarantee news. C C L ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ನಾವು ಕೊಡ್ತಾ ಇರ್ತೀವಿ. ಮಾರ್ಚ್ ಒಂದು ಹಾಗೂ ಎರಡು ಏನ್ ಆಗುತ್ತೆ ಅನ್ನುವಂತಹ ಒಂದು ಕಾತುರದ ಕ್ಷಣಗಳಿಗೋಸ್ಕರ ನಾವು ಸಹ ಎದುರು ನೋಡ್ತಿದ್ದೀವಿ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ ಕೀರ್ತಿ ಪಾಟೀಲ, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.